ಸರ್ಕಾರದ ವಿರುದ್ಧ ಮೈ ಕೊಡವಿ ನಿಂತಿದೆ ಕೇಸರಿ ಪಡೆ. ನಾಳೆಯಿಂದ ಹೀಗಾಗಿ 4 ಹಂತದಲ್ಲಿ ಜನಾಕ್ರೋಶ ರಣಕಹಳೆಯನ್ನ ಮೊಳಗಿಸಲಾಗುತ್ತೆ ಬಿಜೆಪಿಯಿಂದ. ಸರ್ಕಾರದ ವಿರುದ್ಧ 4 ಹಂತದಲ್ಲಿ ಜನಾಕ್ರೋಶ ಯಾತ್ರೆಗೆ ಸಿದ್ಧತೆ ಆಗಿದೆ. 4 ಹಂತದ ಹೋರಾಟ ನಡೆಯುತ್ತೆ. ಸಿಎಂ ತವರಿನಿಂದಲೇ ಹೋರಾಟಕ್ಕೆ ಚಾಲನೆ ಸಿಗ್ತಾ ಇದೆ. ಸರ್ಕಾರದ ವಿರುದ್ಧ ಸರಣಿ ಹೋರಾಟಕ್ಕೆ ಬಿಜೆಪಿ ನಿರ್ಧಾರ ಮಾಡಿದೆ. ನಾಳೆ ಚಾಮುಂಡಿಗೆ ಪೂಜೆಯನ್ನ ಸಲ್ಲಿಕೆ ಮಾಡಿ ಬಿಜೆಪಿ ಯಾತ್ರೆಯನ್ನ ಆರಂಭ ಮಾಡಲಿದೆ. ಬೆಲೆ ಏರಿಕೆ, ಗುತ್ತಿಗೆಯಲ್ಲಿ 4% ಮುಸ್ಲಿಮರಿಗೆ ಮೀಸಲಾತಿ ನೀಡಿರುವಂತಹ ವಿಚಾರ, 18 ಬಿಜೆಪಿ ಶಾಸಕರನ್ನ ಉಚ್ಚಾಟನೆ ಮಾಡಿರೋದು, ಜೊತೆಗೆ ದಲಿತರ ಹಣ ದುರ್ಬಳಕೆ, ಎಲ್ಲ ವಿಚಾರಗಳನ್ನ ಇಟ್ಕೊಂಡು 4 ಹಂತದಲ್ಲಿ ಜನಾಕ್ರೋಶ ಯಾತ್ರೆಯನ್ನ ಮಾಡೋದಕ್ಕೆ ಬಿಜೆಪಿ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಅದು ಸಿಎಂ ತವರು ಜಿಲ್ಲೆಯಿಂದಲೇ ಆರಂಭ ಆಗತ್ತೆ ಜನಾಕ್ರೋಶ ಯಾತ್ರೆ. 4 ಹಂತದಲ್ಲಿ ನಡೆಯುತ್ತೆ. ಮೊದಲ ಹಂತದ ಜನಾಕ್ರೋಶ ಯಾತ್ರೆ ಏಪ್ರಿಲ್ 7ರಿಂದ 10ರವರೆಗೂ ಸಿಎಂ ತವರು ಜಿಲ್ಲೆ ಮೈಸೂರಿನಿಂದಲೇ ಚಾಲನೆಯನ್ನ ನೀಡಲಾಗ್ತಾ ಇದೆ. ಏಪ್ರಿಲ್ 8ಕ್ಕೆ ಮಂಡ್ಯ ಮತ್ತೆ ಹಾಸನ, ಏಪ್ರಿಲ್ 9ಕ್ಕೆ ಕೊಡಗು ಮತ್ತೆ ಮಂಗಳೂರು, ಏಪ್ರಿಲ್ 10ಕ್ಕೆ ಉಡುಪಿ ಮತ್ತೆ ಚಿಕ್ಕಮಗಳೂರು. ಇದು ಮೊದಲನೇ ಹಂತದ ಜನಾಕ್ರೋಶ ಯಾತ್ರೆ ನಡೆಯುವಂತಹ ಸ್ಥಳಗಳು. ಎರಡನೇ ಹಂತದಲ್ಲಿ ಏಪ್ರಿಲ್ 13ಕ್ಕೆ ಶಿವಮೊಗ್ಗ ಹಾಗೆ ಉತ್ತರ ಕನ್ನಡ. ಏಪ್ರಿಲ್ 13ರಿಂದ 18ರವರೆಗೂ ಸಹ ಎರಡನೇ ಹಂತದ ಜನಾಕ್ರೋಶ ಯಾತ್ರೆ ನಡೆಯುತ್ತೆ. ಏಪ್ರಿಲ್ 16ಕ್ಕೆ ಬೀದರ್, ಕಲಬುರಗಿ, ಏಪ್ರಿಲ್ 17ಕ್ಕೆ ವಿಜಯಪುರ, ಬಾಗಲಕೋಟೆ, ಏಪ್ರಿಲ್ 18 ಬೆಳಗಾವಿ ಹಾಗೆ ಹುಬ್ಬಳ್ಳಿ, ಏಪ್ರಿಲ್ 21 ಯಾದಗಿರಿ, ರಾಯಚೂರು, ಏಪ್ರಿಲ್ 22ಕ್ಕೆ ಬಳ್ಳಾರಿ ಹಾಗೆ ವಿಜಯನಗರದಲ್ಲಿ, ಏಪ್ರಿಲ್ 23ಕ್ಕೆ ಕೊಪ್ಪಳ ಹಾಗೂ ಗದಗ, ಏಪ್ರಿಲ್ 24 ಹಾವೇರಿ ಹಾಗೂ ದಾವಣಗೆರೆಯಲ್ಲಿ ಜನಾಕ್ರೋಶ ಯಾತ್ರೆ ನಡೆಯುತ್ತೆ. ಏಪ್ರಿಲ್ 27ಕ್ಕೆ ಚಿತ್ರದುರ್ಗ, ತುಮಕೂರು, ಆನಂತರ ಮೇ 2 ಚಿಕ್ಕಬಳ್ಳಾಪುರ, ಕೋಲಾರ, ಮೇ 3ಕ್ಕೆ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ರಾಮನಗರ. ಹೀಗೆ ಒಟ್ಟು 4 ಹಂತದಲ್ಲಿ ಜನಾಕ್ರೋಶ ಯಾತ್ರೆಯನ್ನ ನಡೆಸೋದಕ್ಕೆ ಸಿದ್ಧತೆ ಆಗಿದೆ. ಏಪ್ರಿಲ್ 7ರಿಂದ ಆರಂಭ ಆಗಿ ಜನಾಕ್ರೋಶ ಯಾತ್ರೆ ಮೇ 3ಕ್ಕೆ ಮುಗಿಯೋದು. ಸರ್ಕಾರದ ವಿರುದ್ಧ ಈ ರೀತಿಯಾಗಿ ಬಿಜೆಪಿ ರಣಕಹಳೆಯನ್ನ ಮೊಳಗಿಸ್ತಾ ಇದೆ. ನಿರಂತರವಾಗಿ ಬೆಲೆ ಏರಿಕೆ ಆಗ್ತಾ ಇರುವಂತಹ ವಿಚಾರ, ಗುತ್ತಿಗೆಯಲ್ಲಿ 4% ಮುಸ್ಲಿಮರಿಗೆ ಮೀಸಲಾತಿ ನೀಡಿರುವಂತಹ ವಿಚಾರ, ಹಾಗೆ 18 ಬಿಜೆಪಿ ಶಾಸಕರನ್ನ ಉಚ್ಚಾಟನೆ ಮಾಡಿದ್ರಲ್ಲ, ಅದನ್ನ ವಿರೋಧಿಸಿ ದಲಿತರ ಹಣ ದುರ್ಬಳಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಹ ಈಗ ಪ್ರತಿಭಟನೆಗೆ ಸಿದ್ಧತೆ ಮಾಡಿಕೊಂಡಿದೆ ಬಿಜೆಪಿ.
ಆಕ್ರೋಶ ಯಾತ್ರೆಯನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು, ಪಕ್ಷದ ಎಲ್ಲ ಹಿರಿಯ ಮುಖಂಡರು, ಭಾಗವಹಿಸ್ತಾರೆ. ನಾಳೆ ದಿನ ಮೈಸೂರಿನಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಚಾಮುಂಡಿ ತಾಯಿಗೆ ಪೂಜೆಯನ್ನು ಸಲ್ಲಿಸಿ ಮಧ್ಯಾಹ್ನ ಈ ಯಾತ್ರೆ, ಜನಾಕ್ರೋಶ ಯಾತ್ರೆ ಪ್ರಾರಂಭ ಆಗ್ತದೆ. ಪಕ್ಷದ ಹಿರಿಯ ನಾಯಕರು, ಕೇಂದ್ರದ ಸಚಿವರು, ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿಜಿಯವರು ಜನಾಕ್ರೋಶ ಯಾತ್ರೆಯನ್ನು ನಾಳೆ ಮೈಸೂರಿನಲ್ಲಿ ಉದ್ಘಾಟನೆ ಮಾಡೋರಿದ್ದಾರೆ. ಬೆಲೆ ಏರಿಕೆ ಇರ್ಬೋದು, ಮತ್ತೊಂದು ಕಡೆ ಮುಸಲ್ಮಾನರಿಗೆ 4% ಸರ್ಕಾರಿ ಕಾಮಗಾರಿಗಳಲ್ಲಿ ರಿಸರ್ವೇಷನ್ ಕೊಟ್ಟಿರ್ತಕ್ಕಂಥ ವಿಚಾರ, SCP, SP, TSP ಪರಿಶಿಷ್ಟ ಜಾತಿಯ ಪರಿಶಿಷ್ಟ ಪಂಗಡಗಳಿಗೆ ಯಾವ ರೀತಿ ಕಾಂಗ್ರೆಸ್ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ, ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಧೋರಣೆಯ ನೀತಿಗಳ ವಿರುದ್ಧ ಇವತ್ತು ಜನಾಕ್ರೋಶ ಯಾತ್ರೆ ನಾವು ಮಾಡ್ತಾ ಇದ್ದೇವೆ. ಜನಾಕ್ರೋಶ ಯಾತ್ರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.